ರಾಯಣ್ಣ ಕೈಯಾಗ ಹಿಡದನ ಕಡಗ, ಬ್ರಿಟಿಷರಿಗೆ ಹಟ್ಟದ ಮಡಗ. ರಾಯಣ್ಣ ಕೈಯಾಗ ಹಿಡದನ ಕಡಗ, ಬ್ರಿಟಿಷರಿಗೆ ಹಟ್ಟದ ಮಡಗ. ಹುಲಿಯಂಗ ಮೆರೆದಾನು ರಣರಂಗದಾಗ, ಹುಲಿಯಂಗ ಮೆರೆದಾನು ರಣರಂಗದಾಗ. ಬೆಳ್ಳಿ ಚುಕ್ಕಿ ಸುಮ್ಮನೆ ಜಾತ್ರೆಗೆ ಬಾ, ಅಕ್ಕನ ಮಗನೆಂದು ಲಕ್ಕೈತೆ ಬಾ. ಬೆಳ್ಳಿ ಚುಕ್ಕಿ ಸುಮ್ಮನೆ ಮಾಡಿ ಜಾತ್ರೆಗೆ ಬಾ, ಅಕ್ಕನ ಮಗನೆಂದು ಲಕ್ಕೈತೆ ಬಾ. ಗಂಡು ಮೆಟ್ಟಿದ ಸುಮ್ಮನೆ ಒಡಿ ನಂದೈತೆ ಬಾ, ಗಂಡು ಮೆಟ್ಟಿದ ಸುಮ್ಮನೆ ಒಡಿ ನಂದೈತೆ ಬಾ. ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ, ಅಕ್ಕನ ಮಗನೆಂದು ಲಕ್ಕೈತೆ ಬಾ. ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ, ಅಕ್ಕನ ಮಗನೆಂದು ಲಕ್ಕೈತೆ ಬಾ. ಗಂಡು ಮೆಟ್ಟಿದ ನಂದೈತೆ ಬಾ, ಗಂಡು ಮೆಟ್ಟಿದ ನಂದೈತೆ ಬಾ. ರಾಯಣ್ಣ ಕರುಮಗದ ಕರ್ಮದ ಕಟ್ಟಿ, ಕುಲಕರ್ಣಿ ಗೌಡಗ ಕುಲಮಾನ ಕಿತ್ತೂರ ಚೆನ್ನಮ್ಮನ ಬಲಗೈ ಬಟ್ಟ, ಚೊಕ್ಕಿನ ಬಂದರಿಗೆ ಮುರದನ ಸಟ್ಟ. ಕಿತ್ತೂರ ಚೆನ್ನಮ್ಮನ ಬಲಗೈ ಬಟ್ಟ, ಚೊಕ್ಕಿನ ಬಂದರಿಗೆ ಮುರದನ ಸಟ್ಟ. ಬಡವರ ಪಾಲಿಗೆ ಅರಣ್ಯ ಕಟ್ಟ, ಬಡವರ ಪಾಲಿಗೆ ಅರಣ್ಯ ಕಟ್ಟ.
ಕಿತ್ತೂರ ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ, ಚಕ್ಕಿನ ಬಂದವರಿಗೆ ಮುರುಗನ ಸಟ್ಟ. ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ, ಚಕ್ಕಿನ ಬಂದವರಿಗೆ ಮುರುಗನ ಸಟ್ಟ. ಬಡವರ ಪಾಲಿಗೆ ಅವನಿನ ಕಟ್ಟ, ಬಡವರ ಪಾಲಿಗೆ ಅವನಿನ ಕಟ್ಟ.
ಸಲುವಾಗಿ ಪ್ರಾಣ ಕೊಟ್ಟೆ, ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಸಾಮಾನ್ಯ ಇದ್ದಿದ್ದಿಲ್ಲ.
ಇವ ಹೆಂಗ್ರಪ್ಪ?
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ, ಚೆನ್ನಮ್ಮ ತಾಯಿ ಬಲಗೈ ಭಂಟನಾಗಿದ್ದ.
ಭಕ್ತನಾಗಿದ್ದ.
ಕಿತ್ತೂರು ಸಂಸ್ಥಾನದ ಮ್ಯಾಲ ಒಮ್ಮೆ ಯುದ್ಧ ಆಯ್ತು.
ಹೌದ್ ಹೌದು, ಯುದ್ಧ ಆಯ್ತ್ರಿಯಪ್ಪ.
ಏನಾಯ್ತು? ಯುದ್ಧ ಆಯ್ತು.
ಹೌದು
ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಹೌದು ಹೌದು, ನಮ್ಮವರಿಗೆ ಸೋಲ ಆಯ್ತು.
ಸೋಲಾಯ್ತು. ಚೆನ್ನಮ್ಮ ತಾಯಿ ಹಿಡಿದು ಶರಮನಿ ಒಳಗ ಹಾಕಿದ್ರು. ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಭೆಟ್ಟಿ ಕೊಟ್ಟು ಬರ್ತಿದ್ರ ಚೆನ್ನಮ್ಮ ತಾಯಿಗೆ.
ಯಾರಿಗೆ? ಚೆನ್ನಮ್ಮ ತಾಯಿಗೆ.
ಭೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದಾ?
ಅವನು ಬರ್ಲಾಕಿರ್ತಕ್ಕಂತ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದು ಹೌದು, ಊಟದ ಕೊರತೆ.
ಏನು ಬರ್ಲಕತ್ತು? ಊಟದ ಕೊರತೆ ಬರ್ಲಕತ್ತು.
ಹಾ,
ಆ ಊಟದ ಸಲುವಾಗಿ, ಅನ್ನದ ಸಲುವಾಗಿ ಸಂಗೊಳ್ಳಿ ರಾಯಣ್ಣ ಊರೂರು ತಿರುಗಾಡಕತ್ತ, ಮನಿ ಮನಿ ತಿರುಗಾಡಕತ್ತ.
ಹೌದು ಹೌದು
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ರೊಟ್ಟಿ ಕೊಡ್ತಿದ್ರು, ಕಂಬಳಿ ಕೊಡ್ತಿದ್ರು.
ಹೌದಾ?
ಸಂಗೊಳ್ಳಿ ರಾಯಣ್ಣ ಸಾಧನ ಏನಪ್ಪಾ ಅಂತ ಕೇಳಿದ್ರ, ಅವ್ರು ಏನು ಕೊಟ್ಟಿದ್ದಲ್ಲ ಖುಷಿದಿಂದ ತಗೊಂಡು ಒಯ್ದು ಸೈನಿಕರಿಗೆ ಕೊಡ್ತಿದ್ದ.
ಹೌದು ಹೌದು
ಸೈನಿಕರಿಗೆ ಒಯ್ದು ಕೊಡ್ತಿದ್ದ.
ಹೌದಾ?
ಸೈನಿಕರು ಖುಷಿ ಆಗ್ತಿದ್ರು,
ಖುಷಿ ಆಗ್ತಿದ್ರು, ಖುಷಿ.
ಸಂತೋಷ ಆಗ್ತಿದ್ರು.
ಹೌದಾ?
ಒಂದು ದಿವಸ ಒಬ್ರು ಮನೆ ಮುಂದೆ ಹೋಗಿ ರಾಯಣ್ಣ ನಿಂತ.
ಎತ್ತ.
ನಿಂತ ಕೂಡಲೇ ಒಬ್ಬಕ್ಕೆ ತಾಯಿ ಕುಂಟ ಮಗನಿಗೆ ತಂದು ನೀಡಿದಳು.
ಹೌದು ಹೌದು, ಕುಂಟ ಮಗನಿಗೆ.
ಯಾವ ಮಗನಿಗೆ? ಕುಂಟ ಮಗನಿಗೆ ತಂದು ರಾಯಣ್ಣನ ಕೈಯ ಕೊಟ್ಟ ಕೂಡಲೇ ರಾಯಣ್ಣ ತಾನ, ಯವ್ವಾ, ಕೆಟ್ಟ ಬ್ರಿಟಿಷರ ಕಣ್ಣು ನನ್ನ ಮೇಲದ, ಯಾವಾಗ ನಾ ಸೈತೀನಿ ಅನ್ನೋದು ನನಗೆ ಗೊತ್ತಿಲ್ಲ.
ಏನತ್ರಿ? ಓ, ಹೌದು ಹೌದು ಹೌದಾ?
ಇಂಥ ಸಮಯದೊಳಗ ನಿನ್ನ ಕುಂಟು ಮಗನಿಗೆ ಕುಳ್ಳಕತ್ತಿದಲ್ಲ ತಾಯಿ, ಇವನಿಗೆ ಹೊತ್ತುಕೊಂಡು ನಾ ಹೆಂಗ ತಿರುಗಾಡಿ ಅಂದ್ರ ರಾಯಣ್ಣ.
ಹೌದಾ?
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ಯಪ್ಪಾ, ನನ್ನ ಕುಂಟ ಮಗನಿಗೆ ನಿನಗ ಹೊತ್ತುಕೊಂಡು ತಿರುಗಾಡಕ್ಕೂ ಕುಳ್ಳಕತ್ತಿಲ್ಲ ಓ ರಾಯಣ್ಣ.
ಏನತ್ರಿ? ಓ, ಹಾ,
ಯಾವ ಯಾಕೆ ಕುಡ್ಲಕತ್ತೀನಂತ ಕೇಳಿದ್ರ, ಮುಂದ ನಿನ್ನ ಸೈನ್ಯ ಬಲ ಆಗ್ತದ.
ಯಾಕ್ರಿ? ಹೌದು.
ಸೈನ್ಯ ಬಲ ಆದಾಗ ಮುಂದೆ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಹೋಗ್ತಿ.
ಯುದ್ಧಕ್ಕೆ ಹೋದಾಗ ಬ್ರಿಟಿಷರ ಬಲ್ಯಕ್ಕ ಸಾಮಾನ್ಯಗಳದಾವ, ಬಂದೂಕ್ ಅದಾವ, ಗುಂಡುಗಳದಾವ, ಮದ್ದುಗಳದಾವ.
ಮತ್ತುಗಳು, ಹೌದು.
ರಾಯಣ್ಣ ಅವ್ರ ಸಂಗಟ ಯುದ್ಧ ಮಾಡುವಂತ ಸಮಯದೊಳಗ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡ ಹಾರಿಸಿದ್ರಂದ್ರ ಆ ಗುಂಡು ನಿನಗ್ ಬೀಳ್ಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ, ತಗೊಂಡು ಹೋಗ ರಾಯಣ್ಣ.
ಹಾ. ಹೌದು. ಹೌದು. ಎಂತಾನೆ ಮಾಡ್ರಿ ತಾಯಿದು. ಹೌದು.
ನೀನು ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ ರಾಯಣ್ಣ.
ಅಲ್ಲ ಅಲ್ಲ. ಹೌದು.
ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ ಮಗನ, ನಿನ್ನಂತ ಮಗ ಉಳಿಬೇಕು ಕರೆ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರು ಪರವಾಗಿಲ್ಲ, ತಗೊಂಡು ಹೋಗ ರಾಯಣ್ಣ ಅಂದ್ರತ್ತ ತಾಯಿ.
ಹಾ. ಹೌದು ಹೌದು.
ರಾಯಣ್ಣಗ ಸಂತೋಷ ಐತತ್ತ.
ಹೌದು.
ಕಾಸು ಸೋದರ ಮಾವನೇ ಮೋಸ ಮಾಡ್ದ, ದೇವ್ರ ಅವನಿಗೆ ಮೋಸ ಮಾಡ್ಲಿಲ್ಲ.
ಮಾಡ್ಲಿಲ್ಲ ಮಾಡ್ಲಿಲ್ಲ. ಅದು ಹೆಂಗ್ರಿ?
ಅದು ಹೆಂಗಂತ ಕೇಳಿದ್ರ, ಒಂದ್ ಮಾತು ಬರ್ತದ, ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹಂಗ್ರಿ. ಏನು? ಕೂಸ.
ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹೌದು.
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ, ಅರಕೇರಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಕರುಸ.
ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದು.
ರಾಯಣ್ಣ ಹುಟ್ಟಿದ ದಿವಸ ಸ್ವತಂತ್ರೋತ್ಸವ ಆಯ್ತು.
ಆಯ್ತು.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಆಯ್ತು.
ಹುಟ್ಟಿದ ದಿವಸ ಇಂಡಿಪೆಂಡೆನ್ಸ್ ಡೇ, ಮರಣ ಹೊಂದಿದ ದಿವಸ ರಿಪಬ್ಲಿಕ್ ಡೇ.
ಹೇಳಿ.
ಇವು ಎರಡೂ ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೆಂಗ್ರಿ? ಹೌದು ಹೌದು.
ಅಂತ ದಿವಸ ಯಾರಿಗಾದ್ರೂ ಸಿಕ್ಕಿದ್ರ ಅದು ನನ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿಕ್ಕದಂತೇಳಿ ನಾ ಹೆಮ್ಮೆಯಿಂದ ಹೇಳ್ಕೊತೇನೆ.
ಹೌದು ಹೌದು.
ಯಾಕಂತ ಕೇಳಿದ್ರೆ ಯಾವ ಮಹಾತ್ಮರು ಸಿಕ್ಕಿಲ್ಲ.
ಹೌದು.
ಹುಟ್ಟಿದ ದಿವಸನೂ ಜೆಂಡ ಹಾರ್ತದ, ಮರಣ ಹೊಂದಿದ ದಿವಸನೂ ಜೆಂಡ ಹಾರ್ತದ.
ಹಾ. ಹೌದು ಹೌದು.
ಅದಕ್ಕೆ ಇನ್ನೊಂದು ಮಾತು ಬರ್ತದ, ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಏನ್ರಿ? ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ. ಈ ಶಮನೇವಾಡಿ ಊರೊಳಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳೇ ಜಾಸ್ತಿ.
ಹೌದು ಹೌದು.
ಏನಂದ್ರ ರೋಮ ರೋಮಗಳೆಲ್ಲ ಬೀಳ್ತಾವ್ರಿ.
ಹೌದು.
ಹಂಗ ಕೆಲಸ ಮಾಡ್ಯಾರ ಅವ್ರು.
ಹೌದು.
ಕೆಲಸ ಮಾಡ್ಯಾರ ನಿಂದಿರ್ತಾವ, ಕೆಲಸ ಮಾಡ್ಲಿ ಅದು ನಿಂದಿರ್ತಾವ, ನಿಂದ್ರಂಗಿಲ್ಲ.
ಹಾ. ಇಲ್ಲ ಇಲ್ಲ. ಹೌದು.
ಕಿತ್ತೂರ ಚೆನ್ನಮ್ಮಗ ಮಾತಾಡಿ
ಬ್ರಿಟಿಷರ ವಿರುದ್ಧ ನಿಂತಾಡಿ ಪಟ್ಟಿ.
ಏ ಯುದ್ಧದೊಳಗ ರಾಯಣ್ಣ ಕಡದನ ರುಂಡ, ಆಂಗ್ಲರ ದೂರವಾಗ
ಮುರದನ ಏಟ.
ಯುದ್ಧದೊಳಗ ರಾಯಣ್ಣ
ಕಡದನ ರುಂಡ.
ಆಂಗ್ಲರ ದೂರವಾಗ
ಆವಾಗ ಮುರದನ ಏಟ. ಕಿತ್ತೂರ ಕೋಟೆ ಮ್ಯಾಲ ಹಾರ್ಸನ ಜೇಡ. ಕಿತ್ತೂರ ಕೋಟೆ ಮ್ಯಾಲ ಹಾರ್ಸನ ಜೇಡ.
ಹಾರ್ಸನ
ಭಾರತದ ಕಂಡ ಮಾಡಬೇಟೆ, ಭಾರತದ ಹೊಟ್ಟೆ ಕನ್ನಡ ಬಣ್ಣ ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ, ದೇಶದ ಸಲುವಾಗಿ ಪ್ರಾಣ ಕೊಟ್ಟೆ.
ಅಫ್ಜಲಪುರದಾಗ
ಗುರುವಿನ ಗುಡಿ ಕಟ್ಟಿ, ನಾಗೂರ ಲಕ್ಷ್ಮಣ ಗುರು ಕಲಿಸಿದ ರಾಟಿ.
ಏ ಪುಂಡುನ ಯಪ್ಪ ಪುಂಡುನ ತಮ್ಮ ಬರದ ಜನಪದ ಏ ಪುಂಡಲೀಕ ಹಾಡ
ದಾಟಿ, ಯಾವ ಹೊಸ ಹೊಸ ದಾಟಿ,
ಏ ಪುಂಡುನ ತಮ್ಮ ಬರದ ಏ ಪುಂಡಲೀಕ
ಜನಪದ ದಾಟಿ, ಹಾಡಾವ ಹೊಸ ಹೊಸ ದಾಟಿ,
ಏ ರಾಯಣ್ಣ
ಸಿಗದಂಗ ಕಿತ್ತೂರ ಕೋಟಿ, ರಾಯಣ್ಣ ಸಿಗದಂಗ ಕಿತ್ತೂರ ಕೋಟಿ.
ಏ
ಸಲುವಾಗಿ ಪ್ರಾಣ ಕೊಟ್ಟೆ. ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ, ಸಲುವಾಗಿ ಪ್ರಾಣ ಕೊಟ್ಟೆ.
ಶಬರಿವಾಡಿ ಊರಾಗ
ಗುರುವಿನ ಗುಡಿ ಕಟ್ಟಿ,
ನಾಗೂರ ಲಕ್ಷ್ಮಣ
ಗುರು ಕಲಿಸಿದ ರಾಟಿ.
ಏ ಪುಂಡುನ ಎಲ್ಲ ಪುಂಡುನ ತಮ್ಮ ಬರದ ಏ ಪುಂಡಲೀಕ
ಜನಪದ ದಾಟಿ, ಹಾಡಾವ ಹೊಸ ಹೊಸ ದಾಟಿ,
ಏ ಪುಂಡುನ ತಮ್ಮ ಬರದ
ಜನಪದ ದಾಟಿ, ಪುಂಡಲೀಕ ಹಾಡಾವ ಹೊಸ ಹೊಸ ದಾಟಿ,
ಏ ರಾಯಣ್ಣ.
ಸಿಗದಂಗ ಕಿತ್ತೂರ ಕೋಟಿ, ರಾಯಣ್ಣ ಸಿಗದಂಗ ಕಿತ್ತೂರ ಕೋಟಿ.
ಆ.